ತೆಂಕಕಾರಂದೂರು ಗ್ರಾಮದ ಪೆರೋಡಿತ್ತಾಯಕಟ್ಟೆ ಗಿಂಡಾಡಿಯ ನಿವಾಸಿ, ಕ್ರೀಡಾ ಪ್ರೋತ್ಸಾಹಕ, ಬಳಂಜ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಗುರುರಾಜ್ ಹೆಗ್ಗಡೆಯವರು ಸುಮಾರು ಎರಡು ವರ್ಷದಿಂದ ಹೆಪಾಟೈಟಿಸ್ ಬಿ ಎಂಬ ಲಿವರ್ನ ಸಮಸ್ಯೆಯಿಂದ ಬಳಲುತ್ತಿದ್ದು, ಸದ್ಯ ಮಂಗಳೂರಿನ ಎಜೆ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಿದ್ದಾರೆ. ಚಿಕಿತ್ಸೆಗೆ ಈಗಾಗಲೇ ಸುಮಾರು ಒಂಬತ್ತು ಲಕ್ಷದಷ್ಟು ಖರ್ಚಾಗಿದ್ದು, ಮುಂದಿನ ಚಿಕಿತ್ಸೆಗೆ ಸುಮಾರು ನಲವತ್ತು ಲಕ್ಷದಷ್ಟು ಹಣದ ಅವಶ್ಯಕತೆ ಇದ್ದು, ಇನ್ನು ಹದಿನೈದು ದಿನದ ಒಳಗೆ ದೊಡ್ಡ ಮಟ್ಟದ ಚಿಕಿತ್ಸೆ ಆರಂಭ ಮಾಡಬೇಕೆಂದು ವೈದ್ಯರು ತಿಳಿಸಿರುತ್ತಾರೆ. ಗುರುರಾಜ್ ಹೆಗ್ಗಡೆಯವರು ಮನೆಯ ಆಧಾರ ಸ್ತಂಭವಾಗಿದ್ದು, ತಾಯಿ, ಹೆಂಡತಿ ಮತ್ತು ಎರಡು ಚಿಕ್ಕ ಮಕ್ಕಳು ಜೊತೆಗಿದ್ದಾರೆ. ತಾಯಿಯು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದು, ಸದ್ಯದ ಪರಿಸ್ಥಿತಿಯಲ್ಲಿ ಜೀವನ ನಡೆಸುವುದೇ ಕಷ್ಟವಾಗಿದೆ.
ಪ್ಲೀಸ್ ನನ್ನ ಅಪ್ಪನೆಲ್ಲ ಉಳಿಸಿಕೊಡಿ. ಪ್ಲೀಸ್ ನನ್ನ ಸಹಾಯ ಮಾಡಿ.
ಆನ್ಲ ಪೇಷಂಟ್, ಆನ್ಲ ಪೇಷಂಟ್.
ಒಂಜಿ ಸಹಾಯ ಮಲ್ತುಂಡ ಗುಣ ಮಲ್ಪೊಡು ಯಾನ್ ಕೇನುನೆ. ಎನ್ನ ಜೋಕುಲು ಎಲ್ಯ, ಎನ್ನ ಮಮ್ಮಿಗ್ ದಾಲ ಆಪುಜಿ. ಜೋಕುಲ್ನಂಚ ತೂದು ಎನ್ನ ಕಡಂಜಿ ಸಹಾಯ ಹಸ್ತ ಮಲ್ತ್ ಸರಿ ಮಲ್ತ್ ಕೊರ್ಲೆ. ಎಂಕಲ್ನ ಹತ್ರ ಎನ್ನ ಕೈಟ್ ಎಂಕ್ಲ ದಾಲ ಇಜ್ಜಿ. ಕೈ ಮುಗಿದು ಒಂಜಿ ಸಹಾಯ ಮಲ್ತುದು.
ಮಾತೆರೆಗ್ಲ ಸೊಲ್ಮೆಲು. ಯಾನಿನಿ ಎಜೆ ಹಾಸ್ಪಿಟಲ್ ಉಲ್ಲೆ. ಎಜೆ ಹಾಸ್ಪಿಟಲ್ ಗುರುರಾಜ್ ಹೆಗಡೆನ ಒಂಜಿ ಚಿಕಿತ್ಸೆಗೋಸ್ಕರ ನಿಕ್ಲೆನ ತುಂಬ ಬೈದೆ. ಈ ಬಾಲ್ಯದ ಕಣ್ಣೀರನ್ನು ನಿಕ್ಲು ಒರೆಸೋಡು. ದಾಯ ಪಣ್ಣಾಗ ಮೆರ್ನ ಒಂಜಿ ಲಿವರ್ ಟ್ರಾನ್ಸ್ಲೇಟ್ ಆಯ್ನಾತ್ ಬೇಗ ಆವಡು ಪಂದ ಡಾಕ್ಟರ್ ನಕ್ಲು ಪಂತೇರಿ. ದಾಯ ಪಂಡ ಮುಕ್ಕಳು ಕಣ್ಣೀರು ಪಾರ್ದು ನಿಕ್ಲೆನ ತುಂಬ ಕೇನು. ದಾಯ ಪಣ್ಣಾಗ ಮುಕ್ಕಳ ದುಡ್ಡು ಒಂದಿ ಸರ ಆ ಒಂದಿನ ಕಾರಣ ನಿಕ್ಲೆನ ತುಂಬ ಬೈದೇರಿ. ಆಯ್ನಾತ ಬೇಗ ಈ ಜೋಕ್ಲೆನ ಏರ್ಲ ಅನಾಥನ ಅಂಚ ಮನ್ಪೊಡ್ಚಿ. ಆಯ್ನಾತ ಬೇಗ ಅಮ್ಮ ಆ ಅಮ್ಮ ಗುಪ್ಪುನ ಒಂಜೇ ಒಂಜಿ ಮಗೆ ಅದುಪ್ಪುನು ಅರ್ನ ಒಂಜಿ ಮಾಂಗಲ್ಯನ ಒರಿಪಾಲಿ. ಈ ರಡ್ಡ್ ಜೋಕ್ಲೆನ ಪೊಪ್ಪನು ಒರಿಪಾದು ಕೊರಡು ಪಂದ್ ಈ ಮೂಲಕ ನಿಕ್ಲಡ ಕೇನೊಂದುಲ್ಲ. ಯಾ ನಿಕ್ಲಡ ಬೇತ ದಾಲ ಕೇನೊಂದು ಈ ವಿಡಿಯೋ ಆಯ್ನಾತ ಜನಕ್ಲೆ ನಿಕ್ಲು ಶೇರ್ ಮಲ್ಪಲೆ. ನೆಕ್ಕ ಬೋಡ ಐನ ಪೂರ ಊರ್ದಕ್ಲು ಸಂಘಟನೆ ದಕ್ಲು ಪೂರ ಒಟ್ಟಾಪೇರು. ಉಂದೇನು ಮುಕ್ಲಿಗೆ ದುಡ್ಡುದ ಎಂಚ ಅಕ್ಲಿಗೆ ಧನ ಸಂಗ್ರಹಣ ಒಟ್ಟಿಗೆ ಮನ್ಕೊಡು ಬಂದು ಗೊತ್ತಿಜ್ಜಿ. ಐನಾತ್ ಜನಕ್ಲೆ ಸೇರ್ಪಾದು ಈ ಗುರುರಾಜ ಹೆಗಡೆನ ಒಂಜಿ ಲಿವರ್ ಟ್ರಾನ್ಸ್ಲೇಟ್ ಮನ್ಕೊಡು ಬಂದು.
ಗುರುರಾಜ್ ಹೆಗ್ಡೆ ಅವರು ಕುಡ್ಲಡ್ ಹಾಸ್ಪಿಟಲ್ ಇತ್ತೇರು. ಅವ್ರು ಆರೆಗ್ ಒಂಜಿ ನಲ್ಪ ಲಕ್ಷದ ಒಂಜಿ.
ಜನಕುಲ ಸೇವೆ ನಿರಂತರ ಮಲ್ತದೆ. ಒಡೆ ಮುಟ್ಟ ಪಂಡ ಇಲ್ಲಲಾಯಿನ ಬಜ್ಜೆಯಿನ ಮಾರ್ದು ಜ- ಜೋಕುಲ ಫೀಸ್ ಕಟ್ಟಿನಂಚಿತ್ತು ನಾವು ಉದಾಹರಣೆ ಎಂಕಲ ಕಣ್ಣ ಸಾಕ್ಷಿ ಕಣ್ಣ ದುಂಬುಡು. ಅಂಚಿನ ಒಂಜಿ ವ್ಯಕ್ತಿತ್ವ ಗುರುರಾಜ್ ಹೆಗ್ಡೆ. ಇನಿ ನಮ್ಮೊಟ್ಟಿಗೂ ಒಂಜಿ ಮಾರಣಾಂತಿಕ ಒಂಜಿ ಕಾಯಿಲೆಡ್ ಬಲಲದು ಎಂಕಲೊಟ್ಟಿಗೆ ಇಜ್ಜೆರಿನಿ. ಇನಿ ದೂರದ ಹಾಸ್ಪಿಟಲ್ ಉಲ್ಲೇರು. ಆರೆನ ಒರಿಪಾರ ಬೋಡಾದು ಮಾತೆಲ್ಲ ಸೇರ್ದು ಇನಿ ಒಂಜಿ ಕಲೆಕ್ಷನ್ ಮಲ್ತೊಂದು ಒಂಜಿ ಗ್ರೂಪ್ ಮಲ್ತೊಂದು ಅವು ಯಾವ ಒಂಜಿ ನಲ್ಪ ಲಕ್ಷದ ಮೊತ್ತ ಬೋಡು.
ನಮಸ್ಕಾರ. ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡ್ತಿರುವಂತಹ ಎಲ್ಲ ಸಹೃದಯಿ ಬಂಧುಗಳಿಗೆ, ನಮ್ಮ ಗುರುರಾಜ್ ಅಣ್ಣ ಯಾಕಂದರೆ ಸಮಾಜಕ್ಕಾಗಿ ತನ್ನ ಸರ್ವಸ್ವವನ್ನು ಮೀಸಲಾಗಿಟ್ಟಂತಹ ಓರ್ವ ವ್ಯಕ್ತಿ. ಖಂಡಿತವಾಗ್ಲೂ ಸಮಾಜಕ್ಕಾಗಿ ಬದುಕಿದಂತಹ ವ್ಯಕ್ತಿಯನ್ನು ಸಮಾಜ ಖಂಡಿತವಾಗ್ಲೂ ಕೈ ಹಿಡಿತದೆ ಅನ್ನೋ ಒಂದು ಮಾತಿದೆ. ಆದ್ದರಿಂದ ಆ- ಆ ನಿಟ್ಟಿನಲ್ಲಿ ನಾವು ಇಂದು ಮಾಡುವಂತಹ ಒಂದು ಸಣ್ಣ ನೆರವು ನಮ್ಮ ಜೀವಮಾನದಲ್ಲಿ ನಮಗೆ ಮರು ಬರ್ತದೆ. ಇಂದು ನಾವು ಮಾಡುವಂತಹ ಒಂದು ಸಣ್ಣ ಉಪಕಾರ ನಮ್ಮ ಜೀವಮಾನದಲ್ಲಿ ನಮ್ಮನ್ನು ಅದು ತಲುಪ್ತದೆ ಅನ್ನೋ ಒಂದು ಆಶಾವಾದವನ್ನು ಇಟ್ಕೊಂಡು ಎಲ್ಲರೂ ಸಹ ನಮ್ಮ ಗುರುವಣ್ಣನವರ ಚಿಕಿತ್ಸೆಗೆ ನೆರವಾಗುವ ನಿಟ್ಟಿನಲ್ಲಿ ಎಲ್ಲರೂ ಸಹ ಶ್ರಮಿಸಬೇಕು ಹಾಗೂ ಹೆಚ್ಚು ಹೆಚ್ಚು ಈ ವಿಡಿಯೋವನ್ನು ಶೇರ್ ಮಾಡಿ ಆ, ಆಸ್ಪತ್ರೆಯಲ್ಲಿ ಉದ್ದೇಶಿತ ಮೊತ್ತ ಎಷ್ಟಿದೆ ಅದರ ಸಂಗ್ರಹಣೆಗೆ ಪೂರಕವಾಗಿ ಕೈ ಜೋಡಿಸಬೇಕಂತ ಎಲ್ಲರ ಪರವಾಗಿ ವಿನಂತಿಸ್ತೇನೆ.
ಸಹಕಾರ ನಿಕ್ಲೆಡ್ದು ನಲ್ಲ ಎಂಕ್ಲೆಗ್ ಮಿತ್ತಗ್ ತಿಕ್ಕೊಡವು. ಆಂಡ ಆ ಪುಣ್ಯಾತ್ಮ ಒಂಜಿ ಬದುಕವಡ್ದು ಮನ್ಪುನ ಒಂಜಿ ಆಸೆ ಎಂಕ್ಲೆಗ್ ಉಂಡು. ಒಂದು ಈಡೇರ್ದು ಬರೋಡು.
ಮಾತೆರೆಗ್ಲ ನಮಸ್ಕಾರ. ಆ, ನಮ್ಮ ಈ ಕಟ್ಟೆ ತೆಂಕಕಾರಂದೂರು ಗ್ರಾಮದ ಮಾತಾ ಜನ ಸೇರಿದ ಉದ್ದೇಶ ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾಯಿನ ಗುರುರಾಜ್ ಹೆಗ್ಡೆ ಇಂಬೆರೆಗ್ ಹೆಪಟೈಟಿಸ್ ಬಿ ಇಂಚಿತ್ನ ಕಾಯಿಲೆ ಬತ್ತುಂಡು. ಐಕ್ ನಲ್ಪ ಲಕ್ಷದ ಅಗತ್ಯ ಉಂಡು. ಭಾರಿ ಮಲ್ಲ ಸಂಖ್ಯೆ, ನಲ್ಪ ಲಕ್ಷದ ಅವ- ಅಗತ್ಯ ಉಂಡು. ಐಕ್ ಬೋಡಾದ್ ಆ ಜೋಕುಲ್ನ ಪರವಾದ್ ಈ ಗುರುರಾಜ್ ಹೆಗ್ಡೆ ಪನ್ಪುನ ವ್ಯಕ್ತಿತ್ವ ಸಮಾಜ ಸೇವೆಗಾದಿಪ್ಪು ಅಥವಾ ಕ್ರೀಡೆಡಾದಿಪ್ಪು ಮಾತಾ ಜನಕ್ಲೆಗ್ ಪರಿಚಯ ಚಿತ್ತಂತೆ ವ್ಯಕ್ತಿ ವ್ಯಕ್ತಿತ್ವ. ನಿಕ್ಲು ಮ- ಏರ್ ಮಾತ ಈ ವಿಡಿಯೋನ್ ತೂವೊಂದುಲ್ಲೆರ್ ಅಕ್ಲು ಒಂಜಿ ಮಲ್ಲ ಮೊತ್ತದ ಸಹಾಯನ ಅಣಿ ಅಣಿ ಗೂಡಿದರೆ ಅಲ್ಲ ಪನ್ಪುನ ಒಂಜಿ ಪಾತೆರ ಉಂಡು. ಮಲ್ಲ ಒಂಜಿ ಸಹಾಯನ ಗುರುರಾಜ್ ಹೆಗ್ಡೆರೆಗ್ ಅಕ್ಲ ಫ್ಯಾಮಿಲಿಗೆ ಬೋಡಾದ್ ಈ ಊರ್ದಕ್ಲೆಗ್ ಬೋಡಾದ್ ನಿಕ್ಲು ಮಲ್ಪೊಡು ನಿಕ್ಲೆಡ.
ಅಷ್ಟೊಂದು ದೊಡ್ಡ ಪ್ರಮಾಣದ ಹಣಕಾಸು ಒಗ್ಗೂಡಿಸಲು ಸಾಧ್ಯವಾಗದ ಕಾರಣ ಈಗ ಅವರು ದಾನಿಗಳ ಮೊರೆ ಹೋಗಿದ್ದಾರೆ. ಸಹೃದಯಿ ದಾನಿಗಳು ಗುರುರಾಜ್ ಹೆಗ್ಗಡೆಯವರ ಚಿಕಿತ್ಸೆಗೆ ನೆರವಾಗಿ ಮೊದಲಿನಂತಾಗಲು ಸಹಕರಿಸೋಣ.